ಸರ್, ಸರ್, ಇವನೇ sir Nagaraj.
Welcome inspector, welcome.
ಬರೇ ಇನ್ಸ್ಪೆಕ್ಟರ್ ಅಲ್ಲ, ಇನ್ಸ್ಪೆಕ್ಟರ್ ಸೋಮಶೇಖರ್.
ಗೊತ್ತು, ಬನ್ನಿ ಕುಳಿತುಕೊಳ್ಳಿ.
ಊರೆಲ್ಲ ಬಂದಿಲ್ಲ ನಾಗರಾಜ್.
ಅಂದರೆ?
ನಿನ್ನನ್ನು ಒತ್ತು ಒಯ್ಯಲು ಬಂದಿರುವೆ.
ಯಾವ ಕಾರಣಕ್ಕಾಗಿ?
ಭಾಗ್ಯಶ್ರೀ ಕೊಟ್ಟ ಕಂಪ್ಲೇಂಟ್ ಕಾರಣಕ್ಕಾಗಿ.
ಸರಿ, ಬಂಧಿಸಬೇಕಾದದ್ದು ನನ್ನನ್ನಲ್ಲ. ಮೊದಲು ನನ್ನ ಮೇಲೆ ಸುಳ್ಳು ಕಂಪ್ಲೇಂಟ್ ಕೊಟ್ಟು ತನ್ನ ತಂದೆಯನ್ನು ಕೊಲೆ ಮಾಡಿದಳಲ್ಲ ನಿಮ್ಮ ಅತ್ತಿಗೆ, ಅವಳನ್ನೇನು ಹೇಳುವೆ?
ಹೌದೇನಮ್ಮ, ನಿನ್ನ ತಂದೆ ನೀನೇ ಕೊಲೆ ಮಾಡಿರುವೆಯಾ?
ಕೊಲೆ ಮಾಡಲು ಬಳಸಿದ ಚಾಕು ಇನ್ನೂ ಕೈಯಲ್ಲಿದೆ. ಬೇಕಾದರೆ ಚೀರಾಡುತ್ತಿರುವ ಅವರ ಮುದುಕನನ್ನು ನೋಡು.
ಪೊಲೀಸರೇ, ಬೇಗನೆ ಇವನನ್ನು ಆಸ್ಪತ್ರೆಗೆ ಸೇರಿಸಿರಿ. ಇವಳನ್ನು ಎಳೆದುಕೊಂಡು ನಡೆಯಿರಿ.
ಮೈದುನ, ನಾನು ಈ ಕೊಲೆ ಮಾಡಿಲ್ಲ ಮೈದುನ, ನಾನು ಈ ಕೊಲೆ ಮಾಡಿಲ್ಲ. ಈ ಕೊಲೆ ಮಾಡಿದವರೆಲ್ಲ ಈ ಪಾಪಿಗಳು. ನೋಡು, ನನ್ನ ಮಗುವನ್ನು ಇವರು ಅಪಹರಿಸಿಕೊಂಡು ಬಂದಿದ್ದರು. ನನ್ನ ಮಗುವನ್ನು ಬಿಡಿಸಿಕೊಂಡು ಹೋಗೋದಕ್ಕಂತ ಬಂದೆ. ನನ್ನ ತಂದೆಯವರನ್ನು ಕೊಲೆ ಮಾಡಿದ ಪಾಪಿ ಇವನು. ನನ್ನ ತಂದೆ ಚೀರುತ್ತಿರುವಾಗ ಅವರ ಹೊಟ್ಟೆಯಲ್ಲಿ ಚಾಕು ತೆಗೆದಿದ್ದೇನೆ ಅಷ್ಟೇ. ಆದ್ರೆ ಈ ಕೊಲೆ ನಾನು ಮಾಡಿಲ್ಲ ಮೈದುನ, ನಾನು ಮಾಡಿಲ್ಲ. ಯಾಕೆ ಮೈದುನ, ಈ ನಿನ್ನ ಅತ್ತಿಗೆ ಮೇಲೆ ಅಷ್ಟೊಂದು ಸಂಶಯವೇ?
ಮುಚ್ಚಮ್ಮ ಬಾಯಿನ. ಅತ್ತಿಗೆ ಅಂತೆ ಅತ್ತಿಗೆ. ಕೊಲೆ ಮಾಡಿದ ವ್ಯಕ್ತಿ ಕೈಯಲ್ಲಿ ಚಾಕು ಹಿಡ್ಕೊಂಡು ನಿಂತಾಗ ನೀವು ನಮಗೆ ಉಪದೇಶ ಹೇಳಬೇಕಾಗಿಲ್ಲ.
ಸರ್, ಸರ್, ಇವಳು ಅಂತವಲ್ಲ ಸರ್.
ಮೈದುನ, ಉಣಿಸಿ ತಿನಿಸಿ ಬೆಳೆಸಿದ ಈ ನಿನ್ನ ಅತ್ತಿಗೆ ಮೇಲೆ ಇಷ್ಟೊಂದು ಅಪನಂಬಿಕೆ? ನನ್ನನ್ನು ಅರೆಸ್ಟ್ ಮಾಡಬೇಡ ಮೈದುನ. ನಾನು ಈ ಕೊಲೆ ಮಾಡಿಲ್ಲ, ನಾನು ಈ ಕೊಲೆ ಮಾಡಿಲ್ಲ.
ನೋಡಮ್ಮ, ನಮ್ಮ ಕಾನೂನಿಗೆ ಯಾವ ಸಂಬಂಧದ ಬಂಧನವೇ ಇಲ್ಲ. ಅಣ್ಣ, ತಂದೆ, ತಾಯಿ, ಅತ್ತಿಗೆ ಯಾವ ಸಂಬಂಧದ ಬಂಧನವಿಲ್ಲ. ಏನಿದ್ದರೂ ನಿಮ್ಮ ವಾದ ಕೋರ್ಟ್ನಲ್ಲಿ. ಪೊಲೀಸರೇ, ಎಳೆದುಕೊಂಡು ನಡೀರಿ ಇವಳನ್ನು.
ನಾನೇಕೆ ಪೊಲೀಸ್ ಸ್ಟೇಷನ್ಗೆ ಬರಬೇಕು, ಮೊದಲು ಹೇಳು.
ಭಾಗ್ಯಶ್ರೀ ಕೊಟ್ಟ ಕಂಪ್ಲೇಂಟ್ ಪ್ರಕಾರ ನಿನ್ನನ್ನು ಅರೆಸ್ಟ್ ಮಾಡಲೇಬೇಕಾಗಿದೆ.
ನಾಗರಾಜನನ್ನು ಬಂಧಿಸಬೇಡಿ.
ಯಾರು ನೀನು? ಅವನಿಗೆ ನನಗೆ ಏನು ಸಂಬಂಧ ಬಂಧಿಸಿ ಬಿಡಲಿಕ್ಕೆ?
ಅವನು
ಹತ್ರ ಏನಾದ್ರೂ ಆಧಾರ ಇದೆಯಾ?
ಅವನಿಗೂ ನನಗೂ ಏನೂ ಸಂಬಂಧವಿಲ್ಲ. ಆದ್ರೆ ನಾಗರಾಜ್ ನಿರಪರಾಧಿ. ಕೋರ್ಟ್ ಬೇಲ್ ತಂದಿದ್ದೇನೆ, ತೆಗೆದುಕೊಳ್ಳಿ.
ಹಾಗಾದ್ರೆ ತಾಯಿಲಿ.
ಹೌದೇ? ಹಾಗಾದ್ರೆ ನೀನು ಸ್ಟೇಷನ್ಗೆ ನಡಿ, ಸಹಿ ಮಾಡಿ ಬರುವಂತೆ.
ಆಯ್ತು, ನಡೆಯಿರಿ.
ನಿಲ್ಲು ಪರಮೇಶಿ, ನಿಲ್ಲು. ಆವೇಶದಿಂದ ನನ್ನನ್ನು ಹಿಡಿಯಲು ಬಂದಿರುವ ನೀನು ತಲೆ ತಗ್ಗಿಸಿಕೊಂಡು ಹೋಗಬೇಕಾದ ಚಿಂತೆ ಮಾಡಬೇಡ. ನಾನು ಕೊಡುತ್ತಿರುವ ಹಣ ತೆಗೆದುಕೋ. ಈ ಕೇಸಿನಲ್ಲಿ ಮುಂದೆ ನೀನು ಲಾಯರ್ ಆಗಿ ವಕಾಲತ್ತು ಮಾಡಬೇಡ. ಇದು ನಾನು ಕೊಡುತ್ತಿರುವ ಹಣ, ತೆಗೆದುಕೋ.
ಯಾರಿಗೆ ಬೇಕೋ, ಯಾವ ನಾಯಿಗೆ ಬೇಕೋ ನಿನ್ನ ಹಣ? ನಾಳೆ ನಾನು ಇದೇ ಕ್ರಿಮಿನಲ್ ಕೇಸಿನಲ್ಲಿ ಲಾಯರ್ನಾಗಿ ನಿನ್ನ ನೀಡುವ ಚಮತ್ಕಾರವನ್ನು ನೋಡುವೆ ಅಂತೆ.
ಏನೆಂದೆ? ಈ ಕೇಸಿನಲ್ಲಿ ನೀನು ಭಾಗವಹಿಸುವ ಪರಮೇಶಿ? ಈಗಲೇ ನಿನ್ನನ್ನು ಕಳಿಸುತ್ತೇನೆ ಪರಮೇಶಿ.
They Bhagat Singh, ಇನ್ನೊಂದು ಹೆಜ್ಜೆ ಮುಂದಿಟ್ಟರೆ ನಿನ್ನ ಪ್ರಾಣ ಪಕ್ಷಿ ಯಾರಾಗುತ್ತದೆ, ಎಚ್ಚರ ಮಗನೇ.
ನೀ ಹೇಳಿದಂತೆ ಕೇಳಲು ನ್ಯಾಯಾಧೀಶ ನಿಮ್ಮಪ್ಪನಲ್ಲ. ಸರ್ಕಾರವೂ ನಿನ್ನ ಕೈಯಲ್ಲಿಲ್ಲ.
ಗಟ್ಟಿ ನಿಲ್ಲದ ಸರ್ಕಾರ, ರಟ್ಟು ಇಲ್ಲದ ಪೊಲೀಸರ ಟೊಪ್ಪಿಗೆ ನಿಮ್ಮಂತ ನಿಷ್ಠೂರವಾದ ವಾದ ಮಾಡುವ ನಿಮ್ಮಂತ ಕರಿಕೋಟಿನ ವಕೀಲರು ನಮ್ಮಂತ ದೇಶದಲ್ಲಿರುವುದರಿಂದ, ನಮ್ಮಂತವರು ಹುಲಿಯಾಗಿ ಬಾಳುವುದರಿಂದ ತಪ್ಪೇನೂ ಇಲ್ಲ ಪರಮೇಶಿ.
ನಿನ್ನನ್ನು ಇಲ್ಲಿ ಕೊಲೆ ಮಾಡಿದರು ಯಾರು ಕೇಳುವುದಿಲ್ಲ.
ಸಿಕ್ಕ ಸಿಕ್ಕವರಿಗೆ ಬಿಟ್ಟುಕೊಳ್ಳಲು ನೀನೇನು ದೇಶ ನಿಂಗಲು ಒಂದು ಬ್ರಿಟಿಷ್ ನಾಯಿ ಅಲ್ಲ. ನೋಡು, ನಾ ತೊಟ್ಟ ಕೋರ್ಟು ನಿನಗೆ ಶಿಕ್ಷೆ ಆಗೋರು ಬಿಚ್ಚುವುದಿಲ್ಲ. ಒಂದು ವೇಳೆ ಈ ಕೇಸಿನಲ್ಲಿ ನಾನು ಸೋತರೆ ನನ್ನ ಕೋರ್ಟು ನಿನ್ನ ಮನೆ ನಾಯಿಗೆ ತೊಡಸಿ ನಿನ್ನ ಮನೆ ನಾಯಿ ಮಾಡುವ ಕೆಲಸ ನಾನು ಮಾಡುತ್ತೇನೆ. ಇಗೋ ಬರುತ್ತೇನೆ. It is my challenge.
Bhagat Singh, ಇವನಂತೂ challenge ಮಾಡಿ ಹೋದ. ನೀನು ಮೊದಲು ನಮ್ಮ ಮನೆಗೆ ಹೋಗಿ ಸೂಟ್ ಕೇಸ್ ತುಂಬ ಕಂತ್ರಿ ನೋಟು ತುಂಬಿಕೊಂಡು ಡಾಕ್ಟರ್ಗೆ ಗುಪ್ತವಾಗಿ ಅವನ ಬಾಯಿಗೆ ತುರುಕಿ ಬಾ. ಏಕೆಂದರೆ ಸಿದ್ದರಾಮಪ್ಪ ಬದುಕಿದರೆ ನಮ್ಮ ಮೇಲೆ ಶಿಕ್ಷೆ ಆಗಬಹುದು. ಅವನನ್ನು ವಿಷದ ಇಂಜೆಕ್ಷನ್ ಹಾಕಿ ಸಾಯಿಸುವಂತೆ ಹೇಳು. ನಾನು ಅಷ್ಟರಲ್ಲಿ ಹೋಗಿ ಒಬ್ಬ ವಕೀಲರನ್ನು ಭೇಟಿಯಾಗಿ ಬರುತ್ತೇನೆ.
ಲೇ ಮಗನ ನಾಗ್ಯಾ, ನೀನು ಈಗ ಮನೆಯಿಂದ ಹೊರಗೆ ಹೋಗಿದ್ದು ಒಳ್ಳೆಯದೇ ಆಯ್ತು. ನಿನ್ನ ಮನೆಯಲ್ಲಿರೋ ನಂಬರ್ 2 ಯವರದ ನೋಟಿನ ಮಿಷಿನ್ ಯಾವ ಜಾಗದಲ್ಲಿ ತಯಾರಿಸಿಕೊಳ್ಳುತ್ತದೆ ಅಂತ ತಿಳಿದುಕೊಳ್ಳಲು ಒಳ್ಳೆಯ ಸಮಯ. ಮೊದಲು ಸೂಟ್ಗೆ ಸತ್ತುಕೊಂಡು ಹೋದ ಭಗತ್ ಸಿಂಗನನ್ನು ಅರೆಸ್ಟ್ ಮಾಡಲೇಬೇಕು. ಹಲೋ ಪೊಲೀಸ್ ಸ್ಟೇಷನ್, ನಾನು CID ಮಾತನಾಡುತ್ತೇನೆ. PSS ಅವರೇ, ಹಸಿರು ಬಣ್ಣದ ಸೂಟ್ ಕೇಸಿನಲ್ಲಿ ತುಂಬಿಕೊಂಡು ಹೊಂಟಿದ್ದಾನೆ. ನೀವು ಅವನನ್ನು ಆಸ್ಪತ್ರೆ ಮುಟ್ಟುವ ಮೊದಲೇ ಅವನನ್ನು ಅರೆಸ್ಟ್ ಮಾಡಬೇಕು. ನಾನು ನಂತರ ಭೇಟಿಯಾಗುತ್ತೇನೆ.
ಸಂಗೀತ ಭಾಸ್ಕರ ಓ.